ಸಾಗುತ್ತಾ ಸಾಗುತ್ತಾ ಸಾವಿರ ಗಾವುದ ಬಂದಿತು ಜ್ಯೋತಿ ಅಹಿಛತ್ರದಿಂದ. ಬೆಳಗಳಿದೆ ಬೆಳಗಳಿದೆ ಬೆಳಕ ತೋರುವ ಗುರು ರಾಘವೇಶ್ವರರ ದಿವ್ಯಹಸ್ತದಿಂದ.
ಉತ್ತರ ಪ್ರದೇಶದ ಬರೇಲಿ ಜಿಲ್ಲೆಯಲ್ಲಿರುವ ಪ್ರಾಚೀನ ಗ್ರಾಮ ಅಹಿಚ್ಛತ್ರದಿಂದ ವಿಶ್ವ Havyaka ಸಮ್ಮೇಳನಕ್ಕೆ ಜ್ಯೋತಿಯನ್ನು ತರಲಾಗಿದೆ. ಶತಮಾನಗಳ ಹಿಂದೆ ದ್ರಾವಿಡ ಬ್ರಾಹ್ಮಣ ಪಂಗಡಕ್ಕೆ ಸೇರಿದ ಹವ್ಯಕರ ಪೂರ್ವಜರ ಕುಟುಂಬಗಳನ್ನು ಕದಂಬ ವಂಶದ ದೊರೆ ರಾಜ ಮಯೂರವರ್ಮ ಯಾಗಾದಿ ಕಾರ್ಯಕ್ಕಾಗಿ ಅಹಿಚ್ಛತ್ರದಿಂದ banavasi ಗೆ ಕರೆದುಕೊಂಡು ಬಂದನು ಎನ್ನುವುದು ಇತಿಹಾಸ. ಈ ಕಾರಣದಿಂದಲೇ ಅಹಿಚ್ಛತ್ರದಿಂದ ಜ್ಯೋತಿಯನ್ನು ತಂದು ಐತಿಹಾಸಿಕ ವಿಶ್ವ Havyaka ಸಮ್ಮೇಳನಕ್ಕೆ ಚಾಲನೆ ನೀಡಲಾಗಿದ್ದು, ಈ ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಇದು ಚರಿತ್ರಾರ್ಹ ದಾಖಲೆಯಾಗಲಿದೆ.
ಪೂಜ್ಯ ಶ್ರೀ ಗುರುಗಳು ಮತ್ತು ಎಲ್ಲ ಗಣ್ಯರು ಸೇರಿಕೊಂಡು
ನಮೋ ವಿಷ್ಣವೇ
ಅಖಿಲ Havyaka ಮಹಾಸಭಾ ಸಂಸ್ಥೆಯ ಧ್ವಜವನ್ನ ಆರೋಹಣ ಮಾಡುತ್ತಾ ಇದ್ದಾರೆ.